70 ಜನ ರೈತರಿಗೆ 1 ಕೋಟಿ 15 ಲಕ್ಷ ಸಾಲ ವಿತರಣೆ. ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ ಸಾಲದ ಚೆಕ್ ವಿತರಣೆ ಮಾಡಿದ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್. chintamani ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ವಿತರಣೆ ಮಾಡುತ್ತಿದ್ದು, ಈ ಸಾಲವನ್ನು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಬಳಸಿಕೊಂಡು ಸಾಲವನ್ನು ಸದುಪಯೋಗ ಮಾಡಿಕೊಂಡು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಿಳಿಸಿದರು. chintamani ತಾಲೂಕು ಚಿಲಕಲನೇರ್ಪು ಹೋಬಳಿ ಟಿ ಗೊಲ್ಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ರೈತರಿಗೆ ಕೆಸಿಸಿ ಸಾಲದ ಚೆಕ್ಕುಗಳ ವಿತರಣಾ ಕಾರ್ಯಕ್ರಮವನ್ನು ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ sidlagatta ಶಾಸಕ ಮೇಲೂರು ಬಿಎನ್ ರವಿಕುಮಾರ್ ಅವರು ಪಾಲ್ಗೊಂಡು 70 ಜನ ಅರ್ಹ ಫಲಾನುಭವಿಗಳಿಗೆ 1 ಕೋಟಿ 15 ಲಕ್ಷ ರುಗಳ ಶೂನ್ಯ ಬಡ್ಡಿ ದರದ ಚೆಕ್ಕುಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರು ಮಾತನಾಡಿ, ಮೊದಲೇ ಬರಗಾಲದ ಹೊಡೆತಕ್ಕೆ ಸಿಲುಕಿರುವ ರೈತರಿಗೆ ಬೇಸಿಗೆ ಬಿಸಿ ತಟ್ಟಿದ್ದು, ಇದರಿಂದ ಸುಧಾರಿಸಿಕೊಳ್ಳಲು ರೈತರಿಗೆ ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಮೂಲಕ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ವಿತರಣೆ ಮಾಡಲಾಗುತ್ತಿದ್ದು, ಈ ಸಾಲವನ್ನು ರೈತರು ಸದುಪಯೋಗ ಮಾಡಿಕೊಂಡು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ sidlagatta ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಸಾಲವನ್ನು ಪಡೆದಿರುವ ರೈತರು ಸಾಲವನ್ನು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದರು.
2008ರಲ್ಲಿ ಈ ಭಾಗ sidlagatta ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಮೇಲೆ ಆಗ ಈ ಗ್ರಾಮಗಳಲ್ಲಿ ರಾಜಕೀಯವಾಗಿ ಬೇರೆ ಬೇರೆ ರೀತಿ ಬದಲಾವಣೆಗಳು, ಬೇರೆ ಬೇರೆ ಗುಂಪುಗಳನ್ನು ಸೃಷ್ಟಿಯಾಯಿತು. ಇಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ನಮಗೂ ಆ ಕಡೆ ಭಾಗದಲ್ಲಿ ಕೆಲವು ಗ್ರಾಮಗಳು ಪೂರ್ತಿ ನಮಗೂ ಅದೇ ರೀತಿಯಾಗಿ ಆಗ ಇಲ್ಲಿದ್ದಂಥ ಟಿ.ಕೆ. ಗಂಗಿರೆಡ್ಡಿ ಅವರು ಮತ್ತು ಕೆ.ಎಂ. ಕೃಷ್ಣಾರೆಡ್ಡಿ ಅವರ ಕುಟುಂಬದ ಏನೋ ಒಂದು ಹಿಡಿತದಲ್ಲಿತ್ತು. ಅದೇ ರೀತಿ ಆ ಕಡೆ ನಮ್ಮ ಕುಟುಂಬದ ಹಿಡಿತದಲ್ಲಿ ಹಲವಾರು ಗ್ರಾಮಗಳಿದ್ದಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಇಲ್ಲಿ ರಾಜಕಾರಣ ಬದಲಾವಣೆ ಆಗಿದೆ. ಈ ಸೊಸೈಟಿ ಬಹುಶಃ ಸುಮಾರು ಇದಕ್ಕೆ ಇತಿಹಾಸ ಜಾಸ್ತಿ ಇದೆ. ಇದು ಬಹುಶಃ ಪಿ ಬಯಣ್ಣವರ ಅದಕ್ಕೆ ಹೆಚ್ಚಾಗಿದ್ದಿದ್ದು ಸೀತಪ್ಪ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ವಿ ಸೀತಪ್ಪ.
ಈಗ ಸೀತಪ್ಪ ಅವರಿಂದ ಪ್ರಾರಂಭ ಆಗಿ ಬಹಳಷ್ಟು ವರ್ಷ ಅಧ್ಯಕ್ಷರಾಗಿ ಇಲ್ಲ, ಇವರು ಏನೋ ಭಯನ್ನ ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು ಅನ್ಕೊಂಡು.
ಇವತ್ತು ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಭಾಗದ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿ ನಮ್ಮ ಸಚಿವರ ಗಮನಕ್ಕೆ ತಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಏನಿವತ್ತು ಈ ಒಂದು ಚಿಲ್ಕಲ್ನೇರ್ ಹೋಬಳಿ 2008ರಲ್ಲಿ ನಮ್ಮ sidlagatta ವಿಧಾನಸಭೆಗೆ ಸೇರ್ತಕ್ಕಂಥ ಒಂದು ಹೋಬಳಿ ಆಗಿದ್ದು, ಸುಮಾರು 15 ವರ್ಷಗಳ ಕಾಲ ಈ ಒಂದು ಹೋಬಳಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವತ್ತು ನಮ್ಮ ಸಚಿವರು ಹೇಳ್ತಾ ಇದ್ರು, ಈ ಹೋಬಳಿ ಬಗ್ಗೆ ಅವ್ರಿಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಇವತ್ತು sidlagatta ವಿಧಾನಸಭೆ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ನಾವು ಅವ್ರ ಗಮನಕ್ಕೆ ತಂದಾಗ ಅವರು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಆಗುವಂಥ ಕೆಲಸಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಸಲ್ಲಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ಒಂದು ಹೋಬಳಿಯನ್ನು ಇವತ್ತು ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ, ಉಸ್ತುವಾರಿ ಸಚಿವರಾದ ಮೇಲೆ ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ ಆಗಿರೋದ್ರಿಂದ ವಿಶೇಷವಾಗಿ ಈ ಚಿಲ್ಕಲ್ನೇರ್ ಹೋಬಳಿಗೆ ಅವರು ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಹೋಬಳಿಯ ಎಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ, ಇವತ್ತು ಈ ಹೋಬಳಿಯಲ್ಲಿ ಸುಮಾರು ನಾವು PRD AW ಕಳಿಸಿ ಒಂದು ಸರ್ವೆ ಮಾಡಿಸಿದಂಥ ಸಂದರ್ಭದಲ್ಲಿ 72 ಕಿಲೋಮೀಟರ್ ಇವತ್ತು ಜಿಲ್ಲಾ ಪಂಚಾಯತಿ ರಸ್ತೆಗಳು ಭಾಳಷ್ಟು ಹದಗೆಟ್ಟು ಇರೋದು ಇವತ್ತು ನಮ್ಮ ಗಮನದಲ್ಲಿ ನಾವು ನೋಡಿದ್ದೀವಿ. ದಯಮಾಡಿ ನಮ್ಮ ಸಚಿವರು ಈ ಜಿಲ್ಲಾ ಪಂಚಾಯತಿ ರಸ್ತೆಗಳನ್ನ ಸರ್ಕಾರದಿಂದ ಸ್ವಲ್ಪ ಅನುದಾನಗಳನ್ನು ಕೊಟ್ಟು ಆ ರಸ್ತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಮತ್ತೊಮ್ಮೆ ಅವ್ರಿಗೆ ನಾನು ಮನವಿಯನ್ನು ಮಾಡ್ತಾ, ಏನಿವತ್ತು ನಮ್ಮ ಏನಿದೆ ಪಂಚಾಯತಿಯಲ್ಲಿ ಚಿನ್ನಪಲ್ಲಿ ಸರ್ವೆ ನಂಬರು ಮತ್ತು ಮಿಂಚಿನಹಳ್ಳಿ ಸರ್ವೆ ನಂಬರಲ್ಲಿ 174 ಎಕರೆ 1956ರಲ್ಲಿ ವಿದ್ಯಾಪೀಠಕ್ಕೆ ಮೀಸಲಿಟ್ಟಿದ್ದಾರೆ. ಇವತ್ತು ಏನಿದೆ ಪಂಚಾಯತಿಯಲ್ಲಿ ನಮ್ಮ KEB station ಇರೋದ್ರಿಂದ ಮಾನ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಿ ಇವತ್ತು ಸೋಲಾರ್ ಪ್ರಾಜೆಕ್ಟ್ ಆ ಎರಡೂ ಸರ್ವೆ ನಂಬರಲ್ಲಿ ತಂದಾಗ ನಾವು ಈ ಭಾಗಕ್ಕೆ ರೈತರಿಗೆ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಆಗ್ತೈತೆ ಅಂತ ಅವ್ರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೀನಿ.